ಅವತ್ತು ನಾವು ಸುಳ್ಯದಲ್ಲಿ ಪ್ರಥಮವಾಗಿ ನಾವು ಹೋರಾಟವನ್ನು ಆರಂಭ ಮಾಡಿದೆವು, ನಿಂತಿಕಲ್ಲಿಂದ ಸುಳ್ಯದವರೆಗೆ. ಅದು ಬೃಹತ್ ಮಟ್ಟದಲ್ಲಿ ನಡೆಯಿತು. ಆ ಹೋರಾಟಕ್ಕೆ ಗಿರೀಶ್ ಮಟ್ಟಣ್ಣವರು ಬಂದಿದ್ರು, ಮಹೇಶಣ್ಣ ಬಂದಿದ್ರು, ಮತ್ತೆ ಎಲ್ಲ ನಮ್ಮ ಹೋರಾಟಗಾರ ಮಿತ್ರರು ಬಂದಿದ್ರು. Sullia ಹೆಬ್ಬಾಗಿಲು ಹಾಗಿರುವಾಗ ನಾವೆಲ್ಲ ನನಗೆ ನ್ಯಾಯ ಮರೀಚಿಕೆಯಾಗಿದೆ. ಈ ನ್ಯಾಯಕ್ಕೆ ನಾವು ಹೋರಾಟ ನಮ್ಮ ಗಿರೀಶ್ ಮಟ್ಟಣ್ಣವರು, ಅನಿಲ್ ಕುಮಾರ್ ಅಂತಾರಾಗಿರ್ಬೋದು, ಮಹೇಶ್ ಶೆಟ್ಟಿ ತಿಮರೋಡಿ ಆಗಿರ್ಬೋದು, ಎಲ್ಲವರು ಕೂಡ ನಾವೆಲ್ಲ ಮಹೇಶ್ ಶೆಟ್ಟಿ ತಿಮರೋಡಿಯ ಭಕ್ತರು. ಯಾಕಂತ ಹೇಳಿದ್ರೆ ಒಬ್ಬ ಸಜ್ಜನ, ಸಚ್ಚಾರಿತ್ರ್ಯವಂತ, ಒಬ್ಬ ನಿಷ್ಠಾವಂತ ಒಬ್ಬರು ಕಾರ್ಯಕರ್ತರು ಅವರು. ಇಡೀ ಯಾಕಂತ ಹೇಳಿದ್ರೆ ಅವರು ಬರೇ ಒಬ್ಬ ಕಾರ್ಯಕರ್ತ, ಅವರು ನಾಯಕ ಅಲ್ಲ ನಮಗೆ. ಆ ಥರ ನಮ್ಮನ್ನು ನೋಡುವಂಥ ಒಬ್ಬ ವ್ಯಕ್ತಿ ಅದು ಮಹೇಶ್ ಶೆಟ್ಟಿ ತಿಮರೋಡಿ. ಇವತ್ತು ಇಡೀ ರಾಷ್ಟ್ರದಲ್ಲಿ ಒಬ್ಬ ಹೋರಾಟಗಾರ ಅಂತ ಅವರನ್ನು ಇದು ಮಾಡಿದ್ದಾರೆ, ಅಂದರೆ ಜನರೇ ಅವರನ್ನು ನಿರ್ಣಯ ಮಾಡಿದ್ದಾರೆ. ಈ ಥರದ ಒಬ್ಬ ವ್ಯಕ್ತಿ. ಹಾಗೆ ಇವತ್ತು ನಮ್ಮ ಸುಳ್ಯದ ಈ ಒಂದು ಸಭೆಗೆ, ಇದು ಸಭೆ ಅಲ್ಲ ನಮ್ದು, ಇವತ್ತು ಏನಿದ್ರು ಕೂಡ ಸೌಜನ್ಯಳಿಗೆ ಒಂದು ನ್ಯಾಯ ಸಿಗಬೇಕು ಅಂತೇಳಿ ನಾವು ಚೆನ್ನಕೇಶವ ದೇವಸ್ಥಾನದಲ್ಲಿ ಒಂದು ಪ್ರಾರ್ಥನೆ ಮಾಡುವುದಕ್ಕೋಸ್ಕರ ನಮ್ಮ ಗಿರೀಶ್ ಪಟ್ಟಣ್ ಸರ್ ಅವರು ಈ ಎಲ್ಲ ದಾಖಲೆಗಳನ್ನು ನಮಗೆ ನಮ್ಮ ಹೋರಾಟಕ್ಕೆ ಒಬ್ಬರು ಬೆನ್ನೆಲುಬು, ಅವರು ನಮ್ಮೊಂದಿಗಿದ್ದಾರೆ. ಅವರನ್ನು ಈ ಸಂದರ್ಭದಲ್ಲಿ ಪ್ರೀತಿಪೂರ್ವಕವಾಗಿ Sullia ತಾಲೂಕಿನ ಪ್ರತಿಯೊಬ್ಬ ಹೋರಾಟಗಾರರ ಮಿತ್ರರ ಪರವಾಗಿ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದಾರೆ. ಹಾಗೆ ನಮ್ಮ ಜೊತೆ ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆ ಬೆಳ್ತಂಗಡಿ ಇದರ ಅಧ್ಯಕ್ಷರು ಗೌರವಾನ್ವಿತರಾಗಿರುವಂತಹ ಶ್ರೀಯುತ ಅನಿಲ್ ಕುಮಾರ್ ಅಂತಾರ್ ಅವರಿದ್ದಾರೆ. ಅವರಿಗೂ ಕೂಡ ಪ್ರೀತಿಪೂರ್ವಕವಾಗಿ Sullia ತಾಲೂಕಿನ ಎಲ್ಲ ಹೋರಾಟ ಸಮಿತಿಗಳ ಪರವಾಗಿ ಸ್ವಾಗತ ಮಾಡ್ತಾ ಇದ್ದಾರೆ.
ಸೌಜನ್ಯ ಹೋರಾಟ ಸಮಿತಿ 13 ವರ್ಷಕ್ಕೆ ಹಿಂದೆ ಇದೇ ದಿನ ಧರ್ಮಸ್ಥಳದಲ್ಲಿ ರೇಪ್ ಅಂಡ್ ಮರ್ಡರ್ ಆದಂಥ ಒಂದು ಸಣ್ಣ ಹೆಣ್ಣು ಮಗಳು, ಅದಕ್ಕಾಗಿ ಹುಟ್ಟಿಕೊಂಡಂಥ ಒಂದು ಮಹೇಶ್ ಶೆಟ್ಟಿ ತಿಮರೋಡಿಯವರ ನೇತೃತ್ವವನ್ನು ನ್ಯಾಯಯುತವಾಗಿ ಒಂದು ಹೋರಾಟವನ್ನು ಮಾಡಿ ಇದಕ್ಕೊಂದು ತಾರ್ಕಿಕ ಅಂತ್ಯವನ್ನು ಕೊಡಬೇಕು ಅಂತ 13 ವರ್ಷದಿಂದ ಅವರು ಪ್ರಯತ್ನ ಪಟ್ಟರು. ನಾವು ಎಲ್ಲ ಇಲ್ಲಿ ಸೇರಿದವರು ಒಂದು ನೆನಪು ಮಾಡಿಕೊಳ್ಬೇಕು. ಮಹಾಭಾರತ ನಡೆಯುವಾಗ 13 ವರ್ಷ ಆಯಿತು, 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸ. ಅಲ್ಲಿ ಸತ್ಯಕ್ಕೆ ಜಯ ಸಿಕ್ಕಿದೆ. ಹಾಗೆ ರಾಮಾಯಣದಲ್ಲಿ 14 ವರ್ಷ ಆಯಿತು, ಇನ್ನು 1 ವರ್ಷ. ನಾವು ಈ ಚೆನ್ನಕೇಶವನಲ್ಲಿ ಇಲ್ಲಿ ಇವತ್ತು ಒಂದು ವಿಶೇಷವಾದ ಪೂಜೆ ಇವತ್ತಿನ ದಿನ ನಾವೆಲ್ಲ ಸೇರಿಕೊಂಡು ಹೇಳುವುದಿಷ್ಟೇ, ನಾವು ಹೆಚ್ಚು ಮಾತಾಡಲಿಕ್ಕೆ ಹೋಗೋದಿಲ್ಲ. ಯಾಕೆ ಅಂತ ಹೇಳಿದರೆ ಇದು ಮಾತಾಡುವಂಥ ಸಭೆಯೂ ಅಲ್ಲ, ಇದು ನಿಜವಾಗಿ ಪತ್ರಕರ್ತರನ್ನು ಇವರು ಮೀಟ್ ಮಾಡಬೇಕು ಅಂತ ಹೇಳುವುದಕ್ಕೆ ಕರೆದಂಥ ಸಭೆ. ನಾವು ಎಲ್ಲರೂ ಸೇರಿಕೊಂಡು ಇದಕ್ಕೆ ಮೊದಲು Sullia ತಾಲೂಕಲ್ಲಿ ನಾವು ಒಂದು ಹೋರಾಟವನ್ನು ಹಮ್ಮಿಕೊಳ್ಳುವಂಥ ವಸಂತಣ್ಣ ಮತ್ತು ಎಲ್ಲರೂ ಇದಕ್ಕೆ ತುಂಬ ಜನ ಅವತ್ತು ಬಂದವರಿದ್ದಾರೆ, ಇವತ್ತು ಬರಲಿಲ್ಲ, ಲೀಡರ್ಗಳು ಕೂಡ ಕಾರಣಾಂತರದಿಂದ ಬರಲಿಲ್ಲ. ನಾವು ಹೆಚ್ಚು ಪ್ರಚಾರ ಕೂಡ ಮಾಡಲಿಲ್ಲ. ಮತ್ತು ನೀವೆಲ್ಲ ನಮ್ಮ ಇಷ್ಟ, ನಮ್ಮ ಇದಕ್ಕೆ ನಾವು ಯಾರು ದುಡ್ಡು ಕೊಟ್ಟು ಕರ್ಕೊಂಡು ಬರಲಿಲ್ಲ. ನಿಮಗೆ ಮಧ್ಯಾಹ್ನದ ಊಟ ನಮ್ಗೆ ಯಾರು ಕೊಡ್ತೇವೆ ಅಂತೇಳಿ ಕರ್ಕೊಂಡು ಬರಲಿಲ್ಲ, ಯಾರಿಲ್ಲ. ನಾವು ನಮ್ಮಷ್ಟಕ್ಕೆ ಬಂದವರು. ಒಂದು ನಮ್ಮ ತಂಗಿ, ನಮ್ಮ ಮಗಳು, ನಮ್ಮ ಸಹೋದರಿ, ನಮ್ಮ ಅಣ್ಣನ ಮಗಳು, ನಮ್ಮ ತಂಗಿಯ ಮಗಳು ಸೌಜನ್ಯ ಅಂತ ಹೇಳಿ ಬಂದು ಭಾವಿಸಿಕೊಂಡು ನಾವು ಇವತ್ತು ಇಲ್ಲಿ ಬಂದು ಇದು ನಮಗೆ ನ್ಯಾಯ ಸಿಕ್ಕಬೇಕು ಅಂತ ಹೇಳುವ ಉದ್ದೇಶದಿಂದ ನಾವು ಇವತ್ತೆಲ್ಲ ಸೇರಿದ್ದೇವೆ.
ಇವತ್ತಿನ ದಿವಸ ಅಕ್ಟೋಬರ್ 9ನೇ ತಾರೀಕು ಸೌಜನ್ಯ ಪ್ರಕರಣ ಒಂದು ಅತ್ಯಂತ ಕರಾಳ ದಿನ ಇದು. ನಿಜವಾಗಲೂ ಕೂಡ ಇಡೀ ರಾಜ್ಯಕ್ಕೆ ಮತ್ತು ಇಡೀ ಮಾನವ ಸಮಾಜಕ್ಕೆ ಇದೊಂದು ಸೂತಕದ ದಿನ ಇದು. ಹಿಂಗಾಗಿ ಇವತ್ತಿನ ದಿನ ನಾವು ಯಾರು ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಒಂದು ಮಾರ್ಗದರ್ಶನದಲ್ಲಿ, ಅವರ ಒಂದು ಸ್ಫೂರ್ತಿಯಲ್ಲಿ ಹೋರಾಟವನ್ನ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಇವತ್ತಿನ ದಿನ ಎಲ್ಲಾ ದೇವಸ್ಥಾನಗಳಲ್ಲಿ ಕೂಡ ಒಂದು ಪ್ರಾರ್ಥನೆ, ನ್ಯಾಯಕ್ಕೋಸ್ಕರ ಒಂದು ಪ್ರಾರ್ಥನೆ ಮಾಡುವಂತಹ ಒಂದು ಸಂಕಲ್ಪವನ್ನ ನಾವು ಇಟ್ಕೊಂಡಿದ್ವಿ. Sullia ಏನಿದೆ, ಸೌಜನ್ಯ ಹೋರಾಟಕ್ಕೆ ಶಕ್ತಿ ತುಂಬಿದಂತಹ ಒಂದು ಕ್ಷೇತ್ರ ಇದು Sullia. ಆಗಲೇ ಹಿರಿಯರು ಹೇಳಿದ್ರು ಒಂದು ಹೆಬ್ಬಾಗಿಲು ಅಂತ ಹೇಳಿ, ಎನ್ ಟಿ ವಸಂತ್ ಅವರು ಒಂದು ಹೆಬ್ಬಾಗಿಲು, ಒಂದು ಸ್ಫೂರ್ತಿ ಕೊಟ್ಟಂತಹ ಒಂದು ಸ್ಥಾನ. ಹಿಂಗಾಗಿ ಇಲ್ಲೇ ನಮ್ಮ ಮೊದಲನೆಯ ಈ ಒಂದು ಪ್ರಾರ್ಥನೆ ಪ್ರಾರಂಭ ಆಗಲಿ ಅಂತ ಹೇಳಿ ಎಲ್ಲಾ ಪ್ರಮುಖರು ಕೂಡ ನಾವು ಸೇರಿದ್ವಿ. ನೋಡಿ, 2009 ಯಾವಾಗ ಸಮಯದಲ್ಲಿ 2012ರಲ್ಲಿ 9ನೇ ತಾರೀಕಿಗೆ ಸಾಯಂಕಾಲ ಮಿಸ್ಸಿಂಗ್ ಆಗ್ತಾಳೆ, ಕಾಣೆ ಆಗ್ತಾಳೆ. ಮರುದಿನ 9 ಗಂಟೆಗೆ ಅವಳ ಶವ ಅವರ ಸಂಬಂಧಿಕರು ನೋಡ್ತಾರೆ. ಆದ್ರೆ ಇವತ್ತು 13 ವರ್ಷದಿಂದ ಇವತ್ತು ಸಾಯಂಕಾಲ ಅಂದ್ರೆ ಮಿಸ್ಸಿಂಗ್ ಆಗಿ ಒಂದು 4-5 ತಾಸಲ್ಲಿ ರಾತ್ರಿ 10 ಗಂಟೆಗೆ ಇಬ್ರು ಕಾನ್ಸ್ಟೇಬಲ್ಗಳು ಸೌಜನ್ಯಾಳ ಮನೆಗೆ ಹೋಗ್ತಾರೆ. ಹೋಗಿ ಅವಳ ನೋಟ್ಬುಕ್ ನಲ್ಲಿರುವಂತಹ ಏನು ಒಂದು ಚೀಟಿ, ಅದರಲ್ಲಿ 2 ಫೋನ್ ನಂಬರ್ ಇರ್ತದೆ. ಆ ಚೀಟಿ ಇಬ್ರು ಕಾನ್ಸ್ಟೇಬಲ್ ಹರ್ಕೊಳ್ತಾರೆ, ಹರ್ಕೊಂಡು ಅವ್ರ ಜೋಬಲ್ಲಿ ಇಟ್ಕೊಳ್ತಾರೆ. ಹಿಂದೆ ಇದ್ದಂತ ಸೌಜನ್ಯಾಳ ಮಾವ ಪುರಂದರಗೌಡರು ಕೇಳ್ತಾರೆ, ಇದಕ್ಕೆ ಯಾಕೆ ಇಟ್ಕೊಂಡಿದ್ರಿ, ಇದು ನಮ್ಮ ಸೌಜನ್ಯಾಳ ಚಿಕ್ಕಪ್ಪನ ನಂಬರ್ ಇದು ಅಂತ ಹೇಳಿದ್ರು ಕೂಡ ಕೇಳೋದಿಲ್ಲ, ಇಟ್ಕೋತಾರೆ. ಅದೇ ಚೀಟಿ ಮರುದಿನ ಅಂದ್ರೆ ನಾಳೆ 9 ಗಂಟೆಗೆ ಏನು ಡೆಡ್ ಬಾಡಿ ಸಿಗ್ತದೆ, ಅದ್ರ ಪಕ್ಕದಲ್ಲೇನೆ ಆ ಚೀಟಿ ಸಿಗುತ್ತೆ. ಹಾಗಿದ್ರೆ ಆ ಪೊಲೀಸ್ ಹೆಡ್ ಕಾನ್ಸ್ಟೇಬಲ್ ಅವರೇ ತಾನೇ ಇಟ್ಟಿದ್ದು, ಅಥವಾ ಅವ್ರ ಮುಖಾಂತರನೇ ಹೋಗಿದ್ದೆ ತಾನೇ. ಇದು ಒಂದು ಷಡ್ಯಂತ್ರ, ನಿಜವಾದ ಅತ್ಯಾಚಾರಿಗಳನ್ನ ರಕ್ಷಣೆ ಮಾಡುವಂತ ಷಡ್ಯಂತ್ರ ಅಂತ ಹೇಳಿ ಇವತ್ತು ಯಾವ ಟಿವಿ ಚಾನೆಲ್ ಅವರು ಮಾತಾಡ್ತಾ ಇಲ್ಲ. ಯಾರು ನಾವು ಧರ್ಮ ರಕ್ಷಣೆ ಮಾಡ್ತೀವಿ ಅಂತೇಳಿ ಸೋಗು ಹಾಕೊಂಡಿದಾರಲ್ಲ, ಅವ್ರು ಯಾರು ಕೂಡ ಇದನ್ನ ಷಡ್ಯಂತ್ರ ಅಂತ ಹೇಳ್ತಾ ಇಲ್ಲ. ಸಂತೋಷ್ ರಾವ್ 11ನೇ ತಾರೀಕಿಗೆ ಸಿಗ್ತಾನೆ, ಘಟನೆ ನಡೆದಿದ್ದು ಇವತ್ತು, ಅವನು ಸಿಗೋದು ಯಾವಾಗ? ನಾಡಿದ್ದು. ಅಂದ್ರೆ 2 ದಿನ ಇಲ್ಲೇ ಇರ್ತಾನೆ, ಅಲ್ಲೇ ಧರ್ಮಸ್ಥಳದಲ್ಲಿ ಕೂತಿರ್ತಾನೆ ಅತ್ಯಾಚಾರ ಮಾಡಿದವನು. ಇದು ಒಂದು ಷಡ್ಯಂತ್ರ ಅಂತೇಳಿ ಯಾರು ಕೂಡ ನಾವು ಧರ್ಮ ರಕ್ಷಣೆ ಮಾಡ್ತೀವಿ ಅಂತೇಳಿ ಮುಖವಾಡ ಹಾಕೊಂಡವರು, ದೊಡ್ಡ ದೊಡ್ಡ ಚಾನೆಲ್ ಅವರು ಯಾರು ಮಾತಾಡ್ತಾ ಇಲ್ಲ. ಅಂದ್ರೆ ಅತ್ಯಾಚಾರಿಗಳನ್ನ ರಕ್ಷಣೆ ಮಾಡುವುದೇ ಒಂದು ದೊಡ್ಡ ಷಡ್ಯಂತ್ರ ಆಗಿದೆ. ಎಲ್ಲಾ ಸೌಜನ್ಯ ಹೋರಾಟಗಾರರಿಗೆ ನಾನು ವಿನಂತಿ ಮಾಡ್ಕೊತಾ ಇದ್ದೀನಿ, ದಯವಿಟ್ಟು ಈ ಅಪಚಾರಕ್ಕೆ ಅವಮಾನಕ್ಕೆ ಹೆದರಬೇಡಿ. ಯಾವ್ದಾದ್ರೂ ಒಂದು ಸಾಮಾಜಿಕ ಬದಲಾವಣೆ ಆಗಬೇಕು ಅಂತ ಹೇಳಿದ್ರೆ ಅಪಚಾರ ಅನ್ನೋದು ಸಹಜ. ಸ್ವತಃ ಆದಿಶಂಕರಾಚಾರ್ಯರಿಗೆ ಬಿಡಲಿಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೂ ಕೂಡ ಬಿಡಲಿಲ್ಲ, ನಾರಾಯಣ ಗುರುಗಳಿಗೂ ಕೂಡ ಬಿಡಲಿಲ್ಲ, ಕೆಂಪೇಗೌಡರಿಗೂ ಬಿಡಲಿಲ್ಲ, ರಾಷ್ಟ್ರಕವಿ ಕುವೆಂಪು ಅವ್ರಿಗೂ ಕೂಡ ಈ ಅವಮಾನ ಅಪಚಾರ ಅನ್ನೋದು ಬಿಡಲಿಲ್ಲ. ಸಾಮಾಜಿಕ ಪರಿವರ್ತನೆ ಮಾಡೋರಿಗೆ ಅಪಚಾರ ಇದ್ದಿದ್ದೆ. ಹೋರಾಟ ಅಂದ್ರೆ ಇದೆಲ್ಲ ಸಹಜ. ಹಿರಿಯರು ಹೇಳಿದ್ರು ಬಂಧನ ಮಾಡ್ತಾರೆ, ನಾನು ಯಾವಾಗ ಹೇಳಿದೀವಿ, ಇವತ್ತೇ ಬಂಧನ ಮಾಡಿ ರೆಡಿ ಇದೀವಿ ನಾವು. ಈ ಹೋರಾಟಕ್ಕೋಸ್ಕರ, ನ್ಯಾಯಕ್ಕೋಸ್ಕರ ಎನಿ ಟೈಮ್ ನೀವು ಬಂಧನ ಮಾಡಿ, ನೀವು ನಮ್ಮ ಮನೆಗೆ ಬರೋದು ಬೇಡ ಪೊಲೀಸರು, ನೀವು ಎಲ್ಲಿ ಹೇಳ್ತೀರಿ ಅಲ್ಲೇ ನಾನೇ ಬಂದು ಅರೆಸ್ಟ್ ಆಗ್ತೀವಿ ನಾವು. ಎಷ್ಟು ಬೇಕಾದ್ರೂ ನೀವು ಹೊಸ ಜೈಲು ಕಟ್ಟಿಸ್ರಿ, ನೀವು ನಮ್ಗೆ ಅಷ್ಟು ಜನ ಜೈಲು ಬರೋ ಕಾರ್ಯಕ್ರಮವನ್ನ ನಾವು ಮಾಡ್ತೇವೆ. ಹಿಂಗಾಗಿ ಈ ಹೋರಾಟಕ್ಕೆ ಈಗ ಮಹಾಪೂಜೆ ಪ್ರಾರಂಭ ಆಗ್ತಾ ಇದೆ. ಎಲ್ಲರೂ ಕೂಡ ಉತ್ಸಾಹದಿಂದ, ಮತ್ತು ನಮ್ಮ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ನಮ್ಮ ಮಾರ್ಗದರ್ಶಕರು. ಮತ್ತೊಂದು ಸುಳ್ಳು ಹೇಳ್ತಾರೆ ನಮ್ಮ ಅನಿಲ್ ಹತ್ರ ಅವರು, ನಾವು ಜಗಳಾಡ್ಬಿಟ್ಟು ಅಂತೆ, ಮಹೇಶ್ ಶೆಟ್ಟರು ನಾವು ಜಗಳಾಡ್ಬಿಟ್ಟು ಅಂತ ಹೇಳಿ. ಒಂದು ತಿಳ್ಕೊಳ್ಳಿ, ನಾವು ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಇಡೀ ಎಲ್ಲರೂ ಕೂಡ ಒಂದೇ ಗೂಡಿನ ಹಕ್ಕಿಯಂತೆ ಇದ್ದೇವೆ, ಜೇನು ಗೂಡಿನಂತೆ ಒಗ್ಗಟ್ಟಾಗಿದ್ದೇವೆ. ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಒಂದು ಮಾರ್ಗದರ್ಶನದಲ್ಲಿ ಹೋರಾಟಕ್ಕೆ ಜಯ ನಿಶ್ಚಿತ. ಇದು ಮಾತ್ರ ನಾಳೆ ಒಂದು ದಿನ ಇತಿಹಾಸ ಬರೆದಾಗ ಎಲ್ಲರಿಗೂ ಕೂಡ ಗೊತ್ತಾಗತ್ತೆ ಏನೇನು ಷಡ್ಯಂತ್ರ ಏನೇನು. ಎಲ್ಲರಿಗೂ ಈಗ ಒಂದ್ ವೇಳೆ ಷಡ್ಯಂತ್ರ ಆಗಿದ್ರೆ ಇಷ್ಟೊತ್ತಿಗೆ ನಾವು ಮೊನ್ನೆ ಬಿಡ್ತಾನೆ ಇರಲಿಲ್ಲ. ಫಾರಿನ್ ಫಂಡ್ ಎಲ್ಲೇ ಸಿಕ್ತು? ಒಂದೇ ಒಂದ್ ರೂಪಾಯಿ ಫಾರಿನ್ ಫಂಡ್ ಸಿಗ್ಲಿಲ್ಲ. ಹಿಂಗಾಗಿ ಯಾರು ಕೂಡ ಅಧೀರರಾಗಬೇಡಿ. Justice for Justice for Justice for Justice for.
ನಮಸ್ಕಾರ.
ನ್ಯಾಯಕ್ಕಾಗಿ ಹೋರಾಟ ಮಾಡಲಿಕ್ಕೆ ಎರಡನೇ ಒಂದು ತಿಮ್ಮರೋಡಿಯವರ ನೇತೃತ್ವದಲ್ಲಿ ದೊಡ್ಡ ಒಂದು ಸಾಮೂಹಿಕ ಸಭೆ ನಮ್ಮ ಈ ತಾಲೂಕಲ್ಲಿ ನಡೆದದ್ದು, ನಮ್ಮ ಬಸ್ ಸ್ಟ್ಯಾಂಡಲ್ಲಿ. ಹಾಗಿರುವಾಗ ಅದಕ್ಕೆ ಇವಾಗಲೂ ನ್ಯಾಯ ಅದು ಇದು ಯಾವುದೇ ವ್ಯವಸ್ಥೆ ಇಲ್ಲ. ಹಾಗೆ ನಾವು ಆ ಹೋರಾಟ ಸಮಿತಿ ಸಂಬಂಧಪಟ್ಟವರು, ಮನೆಯಲ್ಲಿ ಹೆಣ್ಣು ಜೀವಿ ಇಲ್ಲದ ಮನುಷ್ಯರಿಲ್ಲ. ಹಾಗಿರುವಾಗ ಪ್ರತಿಯೊಬ್ಬರು ಅದರಲ್ಲಿ ಸ್ಪಂದಿಸಿ ಆ ಹೋರಾಟದಲ್ಲಿ ಭಾಗವಹಿಸಬೇಕಾದ್ದು ಕರ್ತವ್ಯ ಮಾತ್ರ ಅಲ್ಲ, ನಮ್ಮ ಧರ್ಮ. ಆ ಲೆಕ್ಕದಲ್ಲಿ ನ್ಯಾಯ ಹೋರಾಟ ಸಮಿತಿ Sullia ತಾಲೂಕು ಅಂತೇಳಿ ನಾವು ಒಂದು ಸಪರಿವಾರ ಸೇವೆ ನಡೆಸಿದ್ದೇವೆ. ಈಗ ತಮ್ಮ ಒಪ್ಪಿಗೆ ಪ್ರಕಾರ ಒಂದು ಪ್ರಾರ್ಥನೆ ಮಾಡಲಿಕ್ಕಿದ್ದೇವೆ.
ಓಂ ಶ್ರೀಂ ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಧಾರಂ ಗಗನಸದೃಶಂ ಮೇಘವರ್ಣಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿಹೃದಯಾನಗಮ್ಯಂ ವಂದೇ ವಿಷ್ಣುಂ ಭವಭಯಹರಂ ಸರ್ವಲೋಕೈಕನಾಥಂ ಪರಮಾತ್ಮ ಸ್ವಾಮಿ ಚೆನ್ನಕೇಶವ ಸ್ವಾಮಿನೇ ನಮಃ. ಓಂ ಶ್ರೀಂ.
ಸುಮಾರು 700 ವರ್ಷಗಳ ಹಿಂದೆ ಅಕ್ಕುಬಳ್ಳಾಳ್ತಿ, ಅಷ್ಟಬಳ್ಳಾಳ್ತಿಗಳಲ್ಲಿ ಅಕ್ಕುಬಳ್ಳಾಳ್ತಿ ಮತ್ತು ಚೆನ್ನು ಬಳ್ಳಾಳ್ತಿ ಅವರಿಗೆ ಸಂಬಂಧಪಟ್ಟ ಈ ರಾಜ್ಯಭಾರ ನಡೆಯುವಂಥ ತೊಡಿಕಾನ ಸೀಮೆ ಕ್ಷೇತ್ರ, ಕುಂಬಳೆ ಸೀಮೆಗೆ ಸಂಬಂಧಪಟ್ಟ ದೇವರ ದೇವ ಮಹಾದೇವ ಮಲ್ಲಿಕಾರ್ಜುನ ಸನ್ನಿಧಾನ. ಇದು ಚೆನ್ನು ಆಡಳಿತದಲ್ಲಿ ಸಂಬಂಧಪಟ್ಟು ನವೀಕರಣ ಆಗಿ ಚೆನ್ನಕೇಶವ ಅಂತ ಆ ತಾಯಿಯ ನಾಮಕರಣದೊಂದಿಗೆ ವಿಶೇಷ ಒಂದು ಶಕ್ತಿಯುಳ್ಳಂಥ ಭಕ್ತರನ್ನು ಸರ್ವ ರೀತಿ ರಕ್ಷಣೆ ಮಾಡುವಂಥ ಒಂದು ಚೆನ್ನಕೇಶವ ಇಲ್ಲಿ ನೆಲೆಯಾಗಿದ್ದಾನೆ. ಆಗ ನಾವು ಇಲ್ಲಿ ಪ್ರಪ್ರಥಮ ಹೇಳುವುದೇನು ಅಂತ ಹೇಳಿದರೆ, ಸೀಮೆ ದೇವರು, ಸೀಮೆ ದೇವಸ್ಥಾನಕ್ಕೆ ಸಂಬಂಧಪಟ್ಟ ದೇವರ ದೇವ ಮಹಾದೇವನನ್ನು ಪ್ರಾರ್ಥನೆ ಮಾಡಿಕೊಂಡು, ಪಾಷಾಣ ಮೂರ್ತಿಯನ್ನು ಪ್ರಾರ್ಥನೆ ಮಾಡಿಕೊಂಡು, ನಂತರ ಇಲ್ಲಿ ಈ ಚೆನ್ನಕೇಶವ ಕ್ಷೇತ್ರದಲ್ಲಿ ಇದೊಂದು ಪ್ರಧಾನ ಕ್ಷೇತ್ರ ಅಂದರೆ ಹುಲಿ ದನ ಒಟ್ಟಿಗೆ ಮೇವು ಮಾಡ್ತಿದ್ದಂಥ ಒಂದು ಪ್ರಧಾನ ಕ್ಷೇತ್ರ ಇದು. ಈ ಕ್ಷೇತ್ರದಲ್ಲಿ ತ್ರಿಕಾಲ ಪೂಜೆ ನಡೆಯುವಾಗ ಪ್ರಾತಃ ಕಾಲ ಆಗಲಿ, ಮಧ್ಯಾಹ್ನ ಆಗಲಿ, ಸಂಜೆ ಆಗಲಿ, ಆ ಶಕ್ತಿಗಳು ಬಲಿಕಾಪುರದಲ್ಲಿ ನಿಂತು ಸ್ವಾಮಿಯ ಆ ಮಹಾಪೂಜೆಯನ್ನು ಸ್ವೀಕರಿಸುವಂಥ ಶಕ್ತಿಗಳು ಇರುವರು ಉಳ್ಳಾಗಳು, ರಾಜನ್ ದೈವ ಮಿತ್ತೂರ್ನಾಯರು, ನಂತರ ಬಜಪಿಲ ಉಳ್ಳಾಗಳು, ಹಾಗೆ ಇಲ್ಲಿಯ ಕಲ್ಕುಡ, ಹಾಗೆ ಕಾನತ್ತಿಲ ಉಳ್ಳಾಗಳು, ಹಾಗೆ ನಮ್ಮ ಉಬರಡ್ಕ ಮಿತ್ತೂರ್ನಾಯರು, ಹಾಗೆ ಇಲ್ಲಿ ಪ್ರಧಾನ ನಾವು ಹೋರಾಟಗಾರರಿಗೆ ಶಕ್ತಿ ಕೊಡುವಂಥ ಆಂಜನೇಯ ಸ್ವಾಮಿ, ಹಾಗೆ ಆ ದುರ್ಗಾ ಮಾತೆಯನ್ನು ಪ್ರಾರ್ಥನೆ ಮಾಡಿ ಹೇಳುವುದೇನು ಅಂತ ಹೇಳಿದ್ರೆ, ಈಗಾಗಲೇ 13ನೇ ವರ್ಷ ತುಂಬ ಅನಾಚಾರ ಅತ್ಯಾಚಾರ ಮಾಡಿ ತುಂಬ ವ್ಯವಸ್ಥೆ ಆಗಿದೆ. ಇದು ಮಾನವ ಜೀವಿಗಳಿಗೆ ಗೊತ್ತುಂಟು, ಮಾಯಾಶಕ್ತಿಗಳಿಗೂ ಗೊತ್ತಿಲ್ಲದ ವಿಚಾರವೇ ಇಲ್ಲ. ಆದರೆ ಈ ಮಾಯಾಶಕ್ತಿಗಳು ಯಾಕೆ ಈ ಬಡವರ ಸಂಕಷ್ಟ ಪ್ರಾರ್ಥನೆಗಳನ್ನು ತಗೊಳ್ಳೋದಿಲ್ಲ ಅಂತ ಹೇಳುವಂಥದ್ದು ಬಹಳ ನೋವು. ಆ ತಿಮ್ಮರೋಡಿಯವರ ಮೇಲೆ ಎಷ್ಟೋ ನ್ಯಾಯಕ್ಕಾಗಿ ಒಂದು ಹೆಣ್ಣು ಸಂತಾನದ ನ್ಯಾಯ ಸಿಗಬೇಕು, ನಮ್ಮಲ್ಲಿ ಹೆಣ್ಣು ಮಕ್ಕಳಿದ್ದಾರೆ, ಇನ್ನು ಈ ಥರ ತೊಂದರೆ ಆಗಬಾರ್ದು ಅಂತ ಹೇಳುವ ಉದ್ದೇಶದಿಂದ ಅವರು ನಮ್ಮ ಜಿಲ್ಲೆಯಲ್ಲದೆ ಕರ್ನಾಟಕ ರಾಜ್ಯ, ಈ ಭಾರತ ದೇಶ, ಹೊರದೇಶದಲ್ಲಿ ಸಮೇತ ಇದು ಪರಿಣಾಮ ಬೀರಿಕೊಂಡು ಈ ಥರ ಇರುವಾಗ ಯಾವುದೇ ಒಂದು ಒಳ್ಳೆಯ ಒಂದು ಸತ್ಯ ಧರ್ಮಕ್ಕೆ ನ್ಯಾಯ ಸಿಗುವ ಪರಿಸ್ಥಿತಿ ಇಲ್ಲ ಅಂತ ಹೇಳುವ ಭಾವನೆಯಲ್ಲಿ ನಾವು ದೇವರಿಗೆ ಮೊರೆ ಹೋಗಿದ್ದೇವೆ. ದೇವರಿಗೆ ಮೊರೆ ಹೋಗಲಿಕ್ಕೆ ಇನ್ನೊಂದು ಕಾರಣ, 100ರಲ್ಲಿ 10% ಜನ ಒಳ್ಳೆಯವರಿದ್ದಾರೆ ಅಧಿಕಾರಿ ವರ್ಗದವರು. ಈಗ SIT ಅವರು ಒಳ್ಳೆ ಕೆಲಸ ಮಾಡ್ತಿದ್ದಾರೆ, ಒಳ್ಳೆ ಅಭಿಪ್ರಾಯ ಉಂಟು. ಆದರೆ ಅವರಿಗೆ ದೇವರು ಇನ್ನೂ ಆತ್ಮಧೈರ್ಯ ಕೊಡಬೇಕು. ಯಾಕೆಂತ ಹೇಳಿದ್ರೆ ಈಗಿನ ರಾಜಕಾರಣ ಭಯಂಕರ ಹೊಕ್ಕುಳಸಿ ರಾಜಕಾರಣ. ಇದು ನಮ್ಮ ದೇಶವನ್ನು ಉಳಿಸ್ತದೆ ಅಳಿಸ್ತದೆ ಅಂತ ಹೇಳುವ ಪರಿಸ್ಥಿತಿಯಲ್ಲಿ ಇರುವಂಥ ಈ ಸಂದರ್ಭದಲ್ಲಿ ಕೂಲಿ ಕಾರ್ಮಿಕರು, ಬಡವರು, ಪ್ರಧಾನವಾಗಿ ಸ್ತ್ರೀ ಸಮುದಾಯಕ್ಕೆ ಎಲ್ಲ ಮನೆಯಲ್ಲಿ ಅಕ್ಕ ತಂಗಿಯರು, ತಾಯಂದಿರು ಎಲ್ಲವರಿದ್ದಾರೆ. ಇಂತಹ ವ್ಯವಸ್ಥೆ ಇರುವಾಗ ಇಂಥವರಿಗೆಲ್ಲ ಗತಿ. ಈಗ ಉದಾಹರಣೆಗೆ ನಮ್ಮ ಜೊತೆ ಆ ತಿಮರೋಡಿಯವರ ಜೊತೆ ಹೋರಾಟ ಮಾಡುವ ತುಂಬ ಮಂದಿ ಇದ್ದಾರೆ. ನಂಬರ್ 1 ಉದ್ಯೋಗದ ಇದ್ದು ಈ ಹೊಲಸು ರಾಜಕಾರಣ ಬೇಡ ಅಂತ ಬೇಸತ್ತು ರಾಜಿ ಕೊಟ್ಟು ಈಗ ಈ ಇದರಲ್ಲಿ ಸಕ್ರಿಯ ಹೋರಾಟ ಮಾಡುವಂಥವರು ಇದ್ದಾರೆ. ಅದೇ ಥರ ತಿಮರೋಡಿಯವರದ್ದು ಇವತ್ತು ಕೋರ್ಟಲ್ಲಿ ಕೇಸ್ ಜಡ್ಜ್ಮೆಂಟು. ಈ ಎಲ್ಲ ವಿಚಾರವನ್ನು ನಮ್ಮ ಗುರು ಹಿರಿಯರು ಮತ್ತು ಇಲ್ಲಿ ಸೇರಿದ ಎಲ್ಲ ಮಹನೀಯರು, ಮಾತೆಯರು ಅವರು ನಂಬುವಂತಹ ಮಾಯಾಶಕ್ತಿಗಳು, ಅದು ದೈವಗಳಾಗಿರ್ಬೋದು, ದೇವರಾಗಿರ್ಬೋದು, ಧರ್ಮಸ್ಥಳ ಮಂಜುನಾಥ ಆಗಿರ್ಬೋದು, ಅಣ್ಣಪ್ಪ ಆಗಿರ್ಬೋದು, ಇಲ್ಲಿ ಆಂಜನೇಯ ಆಗಿರ್ಬೋದು, ಚೆನ್ನಕೇಶವ ಆಗಿರ್ಬೋದು, ತೊಡಿಕಾನ ಮಲ್ಲಿಕಾರ್ಜುನ ಆಗಿರ್ಬೋದು, ಅಲ್ಲಿಯ ಸಪರಿವಾರ ಶಕ್ತಿಗಳಾಗಿರ್ಬೋದು, ಎಲ್ಲ ಶಕ್ತಿಗಳು ಈ ಭಾರತ ದೇಶದಲ್ಲಿ ಸತ್ಯ ಧರ್ಮ ನ್ಯಾಯ ಉಳಿಬೇಕು ಅಂತಂದ್ರೆ ಈ ಸೌಜನ್ಯ ವಿಷಯದಲ್ಲಿ ನ್ಯಾಯ ಒದಗಿಸಿಕೊಟ್ಟು ಆ ದುಷ್ಟರಿಗೆ ಶಿಕ್ಷೆ, ಶಿಷ್ಟರನ್ನು ರಕ್ಷಣೆ ಮಾಡುವಂತ ಪರಿಪೂರ್ಣ ಅನುಗ್ರಹ ಚೆನ್ನಕೇಶವ ಕೊಟ್ಟು ಕಾಪಾಡಿಕೊಂಡು ಬರಬೇಕು ಅಂತ ಹೇಳಿ ನಾನು ಮತ್ತು ಇಲ್ಲಿ ಸೇರಿದ ಎಲ್ಲವರ ಪರವಾಗಿ ಮಾಡುವಂತಹ ಪ್ರಾರ್ಥನೆ.
ಓಂ ಶ್ರೀ ಮಂಗಲಂ ಭಗವಾನ್ ವಿಷ್ಣುರ್ ಮಂಗಲಂ ಮಧುಸೂದನ ಮಂಗಲಂ ದೇವಕಿ ಪುತ್ರೋ ಮಂಗಲಂ ಗರುಡಧ್ವಜ ಪರಮಾತ್ಮ ಸ್ವಾಮಿನೇ ನಮಃ. ಪರಮಾತ್ಮನ ಪಾದಾರವಿಂದಕ್ಕೆ ಯಥಾನ ಶಕ್ತಿಯಾಗಿ ಭಕ್ತಿಯಲ್ಲಿ ಅರ್ಪಣೆ ಮಾಡಿದಂತಹ ಪ್ರಾರ್ಥನೆಯನ್ನು ಪರಮಾತ್ಮ ಸಂತೋಷ ಸ್ವೀಕಾರ ಮಾಡಿಕೊಂಡು ನಿಮ್ಮ ಕಷ್ಟಗಳನ್ನೆಲ್ಲ ಪರಿಹಾರ ಮಾಡಿಕೊಟ್ಟು ನಿಮ್ಮ ಹೋರಾಟ ಸಮಿತಿಯವರಿಗೆ ಉತ್ತರೋತ್ತರ ಅಭಿವೃದ್ಧಿಯನ್ನು ದೇವರ ಅನುಗ್ರಹ ಮಾಡಿಕೊಟ್ಟು ನಿಮ್ಮ ಆ ವಾದ ವಿವಾದದಲ್ಲಿ ನಿಮಗೆ ಜಯ ಸಿಗುವ ಹಾಗೆ ಪರಮಾತ್ಮ ಅನುಗ್ರಹ ಮಾಡಿಕೊಟ್ಟು ನಿಮ್ಮ ಕಷ್ಟಗಳನ್ನೆಲ್ಲ ಪರಿಹರಿಸಿ ಮುಂದೆ ಈ ಹೋರಾಟ ಸಮಿತಿ ಉತ್ತಮ ಅಭಿವೃದ್ಧಿಯಾಗುವಂತೆ ದೇವರ ಅನುಗ್ರಹ ಮಾಡಿಕೊಟ್ಟು ಅದರಲ್ಲಿ ಕೆಲಸ ಮಾಡುವವರಿಗೆಲ್ಲರಿಗೂ ಆಯುರ ಆರೋಗ್ಯವನ್ನು ದೀರ್ಘಾಯುಷ್ಯವನ್ನು ಸೌಭಾಗ್ಯವನ್ನು ಅನುಗ್ರಹ ಮಾಡಿಕೊಟ್ಟು ನಿಮ್ಮ ಪ್ರಾರ್ಥನೆಗಳನ್ನು ದೇವರು ನೆರವೇರಿಸಿಕೊಟ್ಟು ಕಾಪಾಡಿ ರಕ್ಷಣೆ ಮಾಡುವಂತಹ ಪುಣ್ಯಕೀರ್ತಿ ಚೆನ್ನಕೇಶವ ಸ್ವಾಮಿ ಸಹಿತ ಸಪರಿವಾರ ದೇವರ ಪಾದಾರವಿಂದಕ್ಕೆ ಅಂತೇಳಿ ಮಾಡುವಂಥ ಪ್ರಾರ್ಥನೆ. ಸರ್ವ ಮನೋವಿಷ್ಟ ದೀರ್ಘಾಯುಷ್ಯ ಉತ್ತರೋತ್ತರ ಶ್ರೇಯೋ ಸಮಸ್ತ ಸನ್ಮಂಗಲಾನಿ ಭವಂತು. ಆಚರಿತ ಪೂಜಾ ಸಾಂಗದ ಫಲಸಿದ್ಧಿರಸ್ತು ದೀರ್ಘಾಯುಷ್ಯ ಸ್ವಾಮಿ. ಮಂಗಲಂ ಭಗವಾನ್ ವಿಷ್ಣುರ್ ಮಂಗಲಂ ಮಧುಸೂದನ ಮಂಗಲಂ ದೇವಕೀ ಪುತ್ರೋ ಮಂಗಲಂ ಗರುಡಧ್ವಜ ದೀರ್ಘಾಯುಷ್ಯ.
ನಮಸ್ಕಾರ ರೈತ ಬಾಂಧವರೇ, ಬಿಸು ಕಳೆಯಿತು, ಇನ್ನೇನು ಕೃಷಿ ಮಾಡೋದಿಕ್ಕೆ ಸೂಕ್ತ ಸಮಯ. ಹಾಗಾಗಿ ಉತ್ತಮ ಗುಣಮಟ್ಟದ ಗಿಡಗಳಿರುವ ನರ್ಸರಿಯನ್ನ ಹುಡುಕ್ತಾ ಇದ್ದೀರಾ? ಹಾಗಾದ್ರೆ ನಮ್ಮ ಸುಳ್ಯದ ಮೊಗರ್ಪಣೆ ಮಸೀದಿ ಮುಂಭಾಗವಿರುವ ಕರ್ನಾಟಕ ಅಗ್ರಿ ಗಾರ್ಡನ್ ನರ್ಸರಿಗೆ ಭೇಟಿ ಕೊಡಿ. ಇಲ್ಲಿ 3 ಎಕರೆ ಜಮೀನಿನಲ್ಲಿ ತಯಾರಾಗ್ತಾ ಇದೆ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು, ಕೋಕೋ ಗಿಡಗಳು, ಅಡಿಕೆ ಗಿಡಗಳಾದ ಇಂಟರ್ಮಂಗಲ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಸ್ವರ್ಣಮಂಗಳ, ಊರಿನ ಮಂಗಳ ಮತ್ತು ಜಾಯಿಕಾಯಿ ಗಿಡ, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕರಿಮೆಣಸಿನ ಕಸಿ ಗಿಡ, ಪಣಿಯೂರು 7 ಲಭ್ಯ ಹಾಗೂ ಶತಮಂಗಲ ಅಡಿಕೆ ಗಿಡಗಳು ಲಭ್ಯ. Karnataka agri garden nursery, Mogarpane, Halegate, Sullia. Booking ಆಗಿ ಇಂದೇ ಸಂಪರ್ಕಿಸಿ 9048865019, 9946523801.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.